ಜೀವನವೇ ಒಂದು ಪಾಠಶಾಲೆ ಅಂತಾರೆ. ನಾವು ಕೆಲವೊಂದು ತಪ್ಪುಗಳನ್ನು ತಿದ್ಕೋಬೇಕು ಅಂದರೆ ನಮ್ಮ ಜೀವನದಲ್ಲೇ ಒಂದು ಘಟನೆ ನಡಿಬೇಕು ಅಂತ ಏನೂ ಇಲ್ಲ. ತಿದ್ದುಕೊಬೇಕು ಅನ್ನೋ ಮನಸ್ಸಿದ್ರೆ ಸಾವಿರಾರು ಮಾರ್ಗ ಇದೆ. ಇನ್ನೊಬ್ಬರ ಮಾತನ್ನ ಕೇಳಿ ಬದಲಾಗಬಹುದು, ಅಥವಾ ಯಾವುದೋ ಕತೆ, ಕಾದಂಬರಿ, ಪುಸ್ತಕ ಓದಿ ಬದಲಾಗಬಹುದು. ಆದರೆ ನಮ್ಮ ಬದುಕಿನಲ್ಲಿ ಒಂದಿಷ್ಟು ಒಳ್ಳೆಯ ಮಾರ್ಪಾಡುಗಳನ್ನ ಮಾಡ್ಕೋಬೇಕು ಅನ್ನೋ ಮನಸ್ಥಿತಿ ಇರಬೇಕು ಅಷ್ಟೇ. ಇವತ್ತು Chandan Shetty ಬದುಕು ಒಂದಿಷ್ಟು ಯುವಕ ಯುವತಿಯರಿಗೆ ಒಂದೊಳ್ಳೆ ಪಾಠ ಆಗಲಿದೆ. ಚಿಕ್ಕ ವಯಸ್ಸಿನಲ್ಲಿ ಆತುರಕ್ಕೆ ಬಿದ್ದು ನಿರ್ಧಾರವನ್ನ ತಗೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ Chandan Shettyಗಿಂತ ಬೆಸ್ಟ್ ಎಕ್ಸಾಂಪಲ್ ಬೇಡ ಅನ್ಸುತ್ತೆ. ಬಹುಶಃ ಇದಕ್ಕೆ ಅನ್ಸುತ್ತೆ Chandan Shetty ಕೂಡ ಇದೇ ಮಾತನ್ನ ಹೇಳಿದ್ದು. ಪ್ರೀತಿ ಪ್ರೇಮ ಅಂತ ಹೋಗೋರಿಗೆ ನನ್ನ ಬದುಕೇ ಒಂದೊಳ್ಳೆ ಪಾಠ ಅಂತ Chandan Shetty ಹಾಗೂ niveditha ಕೂಡ ದೂರ ಆಗಿ ಹತ್ತತ್ರ 2 ತಿಂಗಳು ಆಗ್ತಾ ಬಂತು. ದೂರ ಆಗಿ ಇಷ್ಟು ದಿನ ಆದ ಬಳಿಕ Chandan Shetty ಅಸಲಿ ಸತ್ಯ ಬಿಚ್ಚಿಟ್ಟಿದ್ದಾರೆ. ನಾವಿಬ್ರು ಯಾಕೆ ದೂರ ಆದ್ವಿ ಅನ್ನೋದ್ರ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಇದರ ಬಗ್ಗೆ ಮಾಹಿತಿಯನ್ನ ಹೇಳ್ತಾ ಹೋಗ್ತೀವಿ ವಿಡಿಯೋದಲ್ಲಿ. ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ಹರೆಯದ ವಯಸ್ಸಲ್ಲಿ ಹತ್ತಾರು ಆಸೆಗಳು ಹುಟ್ಕೊಳ್ಳೋದು ಕಾಮನ್. ಅದರಲ್ಲೂ ಟೀನೇಜಲ್ಲಂತೂ ಮನಸ್ಸು ಅನ್ನೋದು ಮಂಗನಂತೆ ಕುಣಿತಾ ಇರುತ್ತೆ. ಲವ್ ಗಿವ್ ಎಲ್ಲ ಹುಟ್ಕೊಳ್ಳೋದು ಇದೇ ಏಜ್ನಲ್ಲೇ. Chandan Shetty ಹಾಗೂ niveditha Gowda ಅವರ ಬದುಕಲ್ಲಿ ಆಗಿದ್ದು ಕೂಡ ಇದೇನೆ. ಚಂದನ್ ಮತ್ತು ನಿವೇದಿತಾ ಪ್ರೀತಿಯಲ್ಲಿ ಬಿದ್ದಾಗ ನಿವೇದಿತಾಗೆ 18 ವರ್ಷ, ಚಂದನ್ಗೆ 29 ವರ್ಷ. ಈ ವಯಸ್ಸಲ್ಲಿ ಯಾರಿಗೂ ಜೀವನದ ಬಗ್ಗೆ ಅಷ್ಟೊಂದು ಕ್ಲಾರಿಟಿ ಇರಲ್ಲ. ಜೀವನ ಅಂದ್ರೆ ಹೇಗಿರುತ್ತೆ, ಸಂಸಾರ ಅಂದ್ರೆ ಏನು, ಬದುಕಿನ ಬಂಡಿಯನ್ನ ಹೇಗೆ ಸಾಗಿಸ್ಬೇಕು, ನಾವಿಬ್ರು ಮುಂದೆ ಖುಷಿಯಾಗಿ ಖುಷಿಯಾಗಿ ಇರ್ತೀವ, ಹೀಗೆ ಎಲ್ಲ ಪ್ರಶ್ನೆಗಳಿಗೆ ಇವರ ಬಳಿ ಉತ್ತರ ಇರೋದಿಲ್ಲ. ಮುಖ್ಯವಾಗಿ ಈ ವಿಷಯಗಳನ್ನ ತಲೆಯೊಳಗೆ ಹಾಕೊಂಡಿರಲ್ಲ ಬಿಡಿ. ಅವತ್ತು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತವನ್ನ ನಟ ಚಂದನ್ ಈಗ ಅನುಭವಿಸ್ತಾ ಇದ್ದಾರೆ. ಚಂದನ್ ಕೂಡ ಈಗ ಅದನ್ನೇ ಹೇಳ್ಕೊಂಡಿದ್ದು. ತಮ್ಮ ಬದುಕಿನ ಕಥೆಯನ್ನ ಹೇಳ್ತಾ ಹೇಳ್ತಾ ಯುವಕರಿಗೆ ಒಂದಷ್ಟು ಕಿವಿ ಮಾತನ್ನ ಹೇಳ್ತಾರೆ. ನನ್ನಂತೆ ನಿಮ್ಮ ಬದುಕಲ್ಲಿ ಆತುರದ ನಿರ್ಧಾರಗಳಕ್ಕೆ ಬೀಳ್ಬೇಡಿ ಅನ್ನೋ ಪಾಠ ಮಾಡಿದ್ದಾರೆ. ಲವ್ ಮಾಡುವಾಗ ಎಲ್ಲವೂ ಸಿಂಪಲ್ ಸೂಪರ್ ಅನ್ಸುತ್ತೆ. ಮದುವೆ ಮಾಡ್ಕೊಂಡ್ಮೇಲೆ ಎಲ್ಲವೂ ಗೊತ್ತಾಗೋದು, ಅದು ಕೂಡ ನಮ್ಮದೇ ಗೂಡಿಗೆ ಬಂದ ಮೇಲೆ. 4 ಗೋಡೆಗಳ ನಡುವೆ ಜೀವನ ಶುರುವಾದಾಗ್ಲೇ ನಿಜವಾದ ಸಮಸ್ಯೆ ಶುರುವಾಗೋದು. ಪ್ರೀತಿ ಹುಟ್ಟೋದು ಸಹಜ, ಆದರೆ ಇನ್ನೊಬ್ಬರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ. ಹುಡುಗಿ ಚೆನ್ನಾಗಿದ್ದಾಳೆ, ಫ್ಯಾಮಿಲಿ ಕೂಡ ಚೆನ್ನಾಗಿದೆ, ಹುಡುಗಿ ಆರ್ಥಿಕವಾಗಿ ಇಂಡಿಪೆಂಡೆಂಟ್ ಆಗಿದ್ದಾಳಾ ಅಂತ ನೋಡೋ ಬದಲು ಅವಳ ಮನಸ್ಸನ್ನ ಅರ್ಥ ಮಾಡ್ಕೋಬೇಕು. ಲವ್ ಮಾಡುವಾಗ ಅವರ ಮನಸ್ಸನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಲು ಯತ್ನಿಸ್ಬೇಕು. ಇಲ್ಲಾಂದ್ರೆ ನನ್ನಂತೆ ಆಗುತ್ತೆ. ನಾನು ಮದುವೆಗೆ ಅಂತ ಸರಿಸುಮಾರು 60 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ. ಈ ಹಣವನ್ನು ನಾನು ಇಟ್ಕೊಂಡಿದ್ರೆ ಈಗ ಸಹಾಯಕ್ಕೆ ಬರ್ತಾ ಇತ್ತು. ಯಾರೇ ಆಗಿದ್ರೂ ಲವ್ ಹಾಗೂ ಮದುವೆ ವಿಷಯದಲ್ಲಿ ಸಡನ್ ಆಗಿ ನಿರ್ಧಾರ ತಗೋಬೇಡಿ ಅಂತ ಚಂದನ್ ಹೇಳಿದ್ದಾರೆ.
ಚಂದನ್ ಹೇಳಿದ ಮಾತನ್ನ ನೆಚ್ಕೋಬೇಕು. ಚಂದನ್ ಹೇಳಿದ ಪ್ರತಿ ಮಾತಿನಲ್ಲಿ ಸತ್ಯ ಇದೆ. ಯಾಕಂದ್ರೆ ಇವೆಲ್ಲ ಅವರ ಬದುಕಿನ ಅನುಭವದ ಮಾತುಗಳು. ಚಂದನ್ ಹಾಗೂ ನಿವೇದಿತಾ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆಗಿದ್ರು. ನಿವೇದಿತಾಗೆ 19 ವರ್ಷ ಆಗಿದ್ರೆ ಚಂದನ್ಗೆ 30 ಆಗಿತ್ತು ಅಷ್ಟೇ. ಇವರಿಬ್ಬರ ನಡುವೆ 11 ವರ್ಷದ ಅಂತರ ಇತ್ತು. ಇದು ಕೂಡ ಇಬ್ಬರ ನಡುವೆ ಮನಸ್ತಾಪ ಹುಟ್ಕೊಳ್ಳೋದಕ್ಕೆ ಕಾರಣ ಆಗಿರಬಹುದು. ಯಾಕಂದ್ರೆ ಚಂದನ್ ಹಾಗೂ ನಿವೇದಿತಾ ಅವರ ಯೋಚನಾ ಲಹರಿ ಹಾಗೂ ಶಕ್ತಿ ಬೇರೆ ಬೇರೆ ಆಗಿರುತ್ತೆ. ವಯಸ್ಸಿಗೆ ತಕ್ಕಂತೆ ಇಬ್ರು ಯೋಚನೆ ಮಾಡ್ಕೊಂಡು ಹೋಗಿರ್ತಾರೆ. ಹೊಂದಿಕೊಳ್ಳೋದಕ್ಕೆ ಇಬ್ಬರಿಗೂ ಕೂಡ ಕಷ್ಟ ಆಗಿರ್ಬೋದು ಸಹ, ಹಾಗೆಯೇ ಸೋತಿರ್ಬೋದು ಕೂಡ. ಈಗೆಲ್ಲ ಲವ್ ಅಂದ್ರೆ ಹುಡುಗಿ ಚೆನ್ನಾಗಿದ್ರೆ ಸಾಕು, ಇವಳೇ ನನ್ನೋಳು ಅಂತ ಫಿಕ್ಸ್ ಆಗೋರು ಇದ್ದಾರೆ. ನೋಡೋಕ್ ಸ್ವಲ್ಪ ಚೆನ್ನಾಗಿದ್ರೆ ಸಾಕು, ಸ್ವಲ್ಪ ಕೈಯಲ್ಲಿ ಕಾಸಿದ್ರೆ ಸಾಕು, ಇವನೇ ನನ್ನವನು ಅನ್ಕೊಳ್ಳೋ ಹುಡುಗಿರೂ ಇದ್ದಾರೆ. ಆದರೆ ಹೀಗೆ ಹುಟ್ಟೋ ಪ್ರೀತಿ ಕೊನೆಯವರೆಗೂ ಇರಲ್ಲ. ಇವೆಲ್ಲ 4 ದಿನದ ಅಟ್ರಾಕ್ಷನ್ ಅಷ್ಟೇ. ಪ್ರೀತಿ ಪ್ರೇಮ ಅಂತ ದುಡುಕೋರ್ಗೆ ಚಂದನ್ ನಿವಿ ಲೈಫು ಒಂದೊಳ್ಳೆ ಬೆಸ್ಟ್ ಎಕ್ಸಾಂಪಲ್. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ.